ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ಪ್ರಭಾ ಅಶೋಕ್ ಪಾಟೀಲ್, ಬೆಳಗಾವಿಯಿಂದ. ಕನ್ನಡ ಕವಿಗುಚ್ಛ ಬಳಗ ಏರ್ಪಡಿಸಿರುವಂತಹ ಶ್ರೀಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತ ಆಯೋಜಿಸುತ್ತಿರುವ ಯೂಟ್ಯೂಬ್ ಕವನ ಸ್ಪರ್ಧೆಗೆ ನನ್ನದೊಂದು ಪುಟ್ಟ ಕವನ. ಕವನದ ಶೀರ್ಷಿಕೆ ಮುಕುಂದ ಮುರಾರಿ. ದೇವಕಿ ಉದರದಿ ಜನಿಸಿದನು, ಯಶೋದೆ ಮಡಿಲಲ್ಲಿ ಪವಡಿಸಿದನು. ದೇವಕಿ ಉದರದಿ ಜನಿಸಿದನು, ಯಶೋದೆ ಮಡಿಲಲ್ಲಿ ಪವಡಿಸಿದನು. ಬಾಲಲೀಲೆಯ ತೋರಿದನು, ಪೂತನಿವಧೆಯ ಗೈದವನು. ಬಾಲಲೀಲೆಯ ತೋರಿದನು, ಪೂತನಿವಧೆಯ ಗೈದವನು. ಗೊಲ್ಲರ ಸಂಗದಿ ಬೆಳೆದವನು, ಗೋವುಗಳನ್ನು ಕಾಯ್ದವನು. ಗೊಲ್ಲರ ಸಂಗದಿ ಬೆಳೆದವನು, ಗೋವುಗಳನ್ನು ಕಾಯ್ದವನು. ಗೋವರ್ಧನ ಪರ್ವತವನ್ನೆತ್ತಿದವನು, ಗೋಪಾಲ ಗೋವಿಂದ ಮುರಾರಿವನು. ಗೋವರ್ಧನ ಪರ್ವತವನ್ನೆತ್ತಿದವನು, ಗೋಪಾಲ ಗೋವಿಂದ ಮುರಾರಿವನು. ಗೋಪಾಲ ಗೋವಿಂದ ಮುರಾರಿವನು. ಬಾಯಲಿ ಬ್ರಹ್ಮಾಂಡ ತೋರಿದವನು, ಬೆಣ್ಣೆ ಕದ್ದ ಪೂರನು. ಬಾಯಲಿ ಬ್ರಹ್ಮಾಂಡವನ್ನು ತೋರಿದವನು, ಬೆಣ್ಣೆ ಕದ್ದ ಪೂರನು. ಗೋಪಿಕೆಯರ ವಸ್ತ್ರ ಕದ್ದವನು, ಕಳ್ಳರ ಕಳ್ಳನು ಶ್ರೀಕೃಷ್ಣನು. ಗೋಪಿಕೆಯರ ವಸ್ತ್ರವನ್ನು ಕದ್ದವನು, ಕಳ್ಳರ ಕಳ್ಳರು ಶ್ರೀಕೃಷ್ಣನು. ನಮ್ಮ ಕಳ್ಳರ ಕಳ್ಳನು ಶ್ರೀಕೃಷ್ಣನು. ರಾಧೆಯ ಮನವ ಕದ್ದವನು, ಮೀರಾಳ ಭಕ್ತಿಗೆ ಒಲಿದವನು. ರಾಧೆಯ ಮನವನ್ನು ಕದ್ದವನು, ಮೀರಾಳ ಭಕ್ತಿಗೆ ಒಲಿದವನು. ದ್ರೌಪದಿಯ ಮಾನ ರಕ್ಷಿಸಿದನು, ಭಗವದ್ಗೀತೆಯ ಬೋಧಿಸಿದನು. ದ್ರೌಪದಿಯ ಮಾನ ರಕ್ಷಿಸಿದನು, ಭಗವದ್ಗೀತೆಯ ಬೋಧಿಸಿದನು. ಭಗವದ್ಗೀತೆಯ ಬೋಧಿಸಿದನು. ದೇವಕಿ ಉದರದಿ ಜನಿಸಿದನು, ಯಶೋದೆ ಮಡಲಲ್ಲಿ ಪವಡಿಸಿದನು. ದೇವಕಿ ಉದರದಿ ಜನಿಸಿದನು, ಯಶೋದೆ ಮಡಿಲಲ್ಲಿ ಪವಡಿಸಿದನು. ಬಾಲಲೀಲೆಯ ತೋರಿದನು, ಪೂತನಿವಧೆಯಾಗೈದವನು. ಪೂತನಿವಧೆಯಾಗೈದವನು ಮುಕುಂದ ಮುರಾರಿಯು, ನಮ್ಮ ಮುಕುಂದ ಮುರಾರಿ.